ಮುಖ್ಯವಾಗಿರುವಂಥ ಒಂದು ಅಂಗ ಕೇವಲ ನಿಮ್ಮ ಕೈಗಳನ್ನು ಬಳಸಿ acupressure ಎನ್ನುವಂಥ ಒಂದು ಪಾಯಿಂಟ್ ಕೂಡ ನಿಮಗೆ ಹೇಳ್ತೀನಿ ಇವತ್ತು. ಕಿವಿಗಳು ಗುಯ್ ಎನ್ನುವಂಥ ಶಬ್ದಗಳು ಇರುವಂಥದ್ದು, ಬಯಲಲ್ಲಿ ಹುಟ್ಟಿ ಬಯಲಲ್ಲಿ ಲಯವಾಗುವಂಥದ್ದು. ನಮಸ್ಕಾರ ಆತ್ಮೀಯರೇ, hamsa yoga ದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇಂದು ಆರೋಗ್ಯಕರವಾದಂಥ ಒಂದು ಮುದ್ರಾ, ಆ ಮುದ್ರೆಯಿಂದ ಕೆಲವೊಂದು ಮುಖ್ಯವಾದಂಥ ಅಂಗಗಳಲ್ಲಿ ಒಂದಾಗಿರುವಂಥ ಅದುವೇ ಕಿವಿ. ಕಿವಿಗಳ ತೊಂದರೆಯನ್ನು ಮುದ್ರೆಗಳ ಸಹಾಯದಿಂದ ನಿವಾರಣೆ ಮಾಡ್ಕೋಬಹುದು. ಕೆಲವೊಮ್ಮೆ ಆಪ್ರೇಷನ್ ಅಂತ ಹೋದಾಗ ಕೂಡ ಅಲ್ಲಿ ಕೂಡ ಕೆಲವೊಮ್ಮೆ ಆಗುವುದಿಲ್ಲ ಅಂತ ಹೇಳಿರುವಂಥ ಸಂಗತಿಗಳು ಇರುವಂಥದ್ದು. ಅಲ್ಲಿ ಆಗದೇ ಇರುವಂಥದ್ದನ್ನು ಕೇವಲ ನಿಮ್ಮ ಕೈಗಳನ್ನು ಬಳಸಿ ಮುದ್ರೆಗಳಿಂದ ಇದನ್ನು ಸಾಧ್ಯ ಮಾಡ್ಕೋಬೋದು. ಅದರ ಜೊತೆಯಲ್ಲೇ acupressure ಎನ್ನುವಂಥ ಒಂದು ಪಾಯಿಂಟ್ ಕೂಡ ನಿಮಗೆ ಹೇಳ್ತೀನಿ ಇವತ್ತು. ಈ ಮುದ್ರೆಯಿಂದ ಕಿವಿಯ ತೊಂದರೆ ಆದಂಥ ವರ್ಟಿಗೋ ಎನ್ನುವಂಥ ಸಮಸ್ಯೆಯಿಂದ ಕೂಡ ಈ ಮುದ್ರೆಯಿಂದ ನಿವಾರಣೆ ಮಾಡ್ಕೋಬೋದು. ಕೆಲವೊಮ್ಮೆ ಕಿವಿಗಳು ಗುಯ್ ಎನ್ನುವಂಥ ಶಬ್ದಗಳು ಇರುವಂಥದ್ದು, ಅಂಥದ್ದನ್ನು ಕೂಡ ನಿವಾರಣೆ ಮಾಡ್ಕೋಬಹುದು. ಆ ಮುದ್ರೆಯ ಹೆಸರು shunya mudra ಎನ್ನುವಂಥದ್ದು. ಇದು ಆಕಾಶ ತತ್ವಕ್ಕೆ ಪ್ರತಿನಿಧಿ ಆಗಿರುವಂಥದ್ದು, ಬಯಲಲ್ಲಿ ಹುಟ್ಟಿ ಬಯಲಲ್ಲಿ ಲಯವಾಗುವಂಥದ್ದು. ಶಬ್ದ ಬಯಲಲ್ಲಿ ಹುಟ್ಟುತ್ತೆ, ಅದೇ ಲಯವಾಗುವಂಥದ್ದು ಕಿವಿಗಳ ಮುಖೇನ ಕೇಳಿಸುವಂಥದ್ದು. ಈ ಮುದ್ರ ಹೇಗೆ ಮಾಡಬೇಕು ಅಂತ ನೋಡೋಣ. ಬೇಕು ಈ ಕೈಯನ್ನು ಮೊದಲಿಗೆ ಈ ರೀತಿ ತರಬೇಕು. ನೋಡಿ, ಈ ಮಧ್ಯ ಬೆರಳನ್ನು ಈ ರೀತಿ ಮಡಚಿಟ್ಕೊಳ್ಳುವಂಥದ್ದು. ಇದುವೇ ಆಕಾಶದ ಬೆರಳು. ಈ ಬೆರಳನ್ನು ಈ ಭಾಗಕ್ಕೆ ಹೆಬ್ಬೆಟ್ಟಿನ ಈ ರೀತಿ ತಾಕಿಸುವಂಥದ್ದು. ಆನಂತರ ಹೆಬ್ಬೆಟ್ಟಿನಿಂದ ಈ ರೀತಿ ಮಡಚಿ ಒತ್ತಿ ಹಿಡಿಯುವಂಥದ್ದು. ತೀರ ಒತ್ತುವಂಥದ್ದು ಬೇಡ, ಈ ರೀತಿ ಸಹಜವಾಗಿ ಒತ್ತಿಡಬೇಕು. ಈ ಬೆರಳುಗಳು ನೇರ ಇರಬೇಕು ಈ ರೀತಿ. ಇದುವೇ shunya mudra.
ಈ ಮುದ್ರೆ ಸಹಜವಾದ ರೀತಿಯಲ್ಲಿ ಎರಡು ಕೈಯಲ್ಲಿ ಬೇಕಾದರೂ ಮಾಡಬಹುದು, ಒಂದು ಕೈಯಲ್ಲಿ ಬೇಕಾದರೂ ಮಾಡಬಹುದು. ಈ ಮುದ್ರೆಯನ್ನು ಕಪಾಲಭಾತಿ ಪ್ರಾಣಾಯಾಮದ ಜೊತೆಯಲ್ಲಿ ಮಾಡಬಹುದು. ನಿಮಗೆ ಗೊತ್ತಿರುವಂಥ ಇನ್ನು ಅನೇಕ ರೀತಿಯಾದ ಪ್ರಾಣಾಯಾಮಗಳ ಜೊತೆಯಲ್ಲಿ ಕೂಡ ಈ ಮುದ್ರೆಯನ್ನು ಆಚರಿಸಬಹುದು. ಪ್ರಾಣಾಯಾಮಗಳು ನಮಗೆ ಗೊತ್ತಿಲ್ಲ ಅನ್ನುವಂಥವರು ಸಹಜವಾಗಿ ಕೂತಂಥ ಸಂದರ್ಭದಲ್ಲಿ, ಗೆಳೆಯರ ಜೊತೆ ಮಾತನಾಡುವ ಸಂದರ್ಭದಲ್ಲಿ, ಟಿ ವಿ ನೋಡುವ ಸಂದರ್ಭದಲ್ಲಿ, ಪ್ರಯಾಣ ಮಾಡುವ ಸಂದರ್ಭದಲ್ಲಿ ಮಾಡಬಹುದು. ಈ ಮುದ್ರೆಯ ಸಮಯ ಎಷ್ಟೊತ್ತು ಮಾಡಬೇಕು? ತೀರ ಸಮಸ್ಯೆ ಇರುವಂಥವರು ನಲವತ್ತೈದರಿಂದ ಅರುವತ್ತು ನಿಮಿಷ, ಅಂದರೆ ಒಂದು ಗಂಟೆಗಳ ಕಾಲ ಮಾಡಬೇಕಾಗುತ್ತೆ. ಇದನ್ನು ಕಂಟಿನ್ಯೂ ಆಗಿ ಮಾಡುವಂಥದ್ದು ಅಲ್ಲ, ಒಂದು ದಿನದಲ್ಲಿ ಈ ನಿಮಿಷಗಳನ್ನು ಕಂಪ್ಲೀಟ್ ಮಾಡಬೇಕು. ಯಾವ ಟೈಮಲ್ಲಿ ಮಾಡ್ತೀರೋ ನಿಮಗೆ ಬಿಟ್ಟಂಥ ವಿಚಾರ. ಸ್ವಲ್ಪ ಸ್ವಲ್ಪ ನಮಗೆ ಸಮಸ್ಯೆ ಇದೆ ಅಂತಂದರೆ ಕನಿಷ್ಠ ಐದರಿಂದ ಹತ್ತು ನಿಮಿಷ ಆದರೂ ಮಾಡುವಂಥ ಅಭ್ಯಾಸ ಮಾಡಿಕೊಳ್ಳಿ. ಎಷ್ಟು ದಿನ ಮಾಡಬೇಕು ಅನ್ನುವಂಥ ಪ್ರಶ್ನೆ ಹುಟ್ಟುತ್ತೆ. ನಿಮ್ಮ ಸಮಸ್ಯೆ ತೀರುವವರೆಗೂ ಮಾಡ್ತಾ ಹೋಗಬೇಕು. ಇಲ್ಲಿ ನಂಬಿಕೆ ಎನ್ನುವಂಥದ್ದು ಒಂದು ಬಹಳ ಮುಖ್ಯವಾದಂಥ ಒಂದು ಔಷಧಿ. ಇದನ್ನು ಸದಾ ಯಾವಾಗಲೂ ಕೂಡ ನೆನಪಿಟ್ಕೋಬೇಕು. ಒಂದು ದಿನ ಮಾಡಿ, ಎರಡು ದಿನ ಮಾಡಿ, ಒಂದು ವಾರ ಮಾಡಿ, ಇದರಿಂದ ಏನು ಆಗೋದಿಲ್ಲ ಅಂತಂದರೆ ಲಾಸ್ ಆಗುವುದು ನಿಮಗೆ, ಅನ್ಯ ಖರ್ಚಿನ ಭಾರ ಜೋಬಿಗೆ ಆಗುವಂಥದ್ದು ಖಂಡಿತ. ಇಲ್ಲಿ ಯಾವುದೇ ರೀತಿಯಾದ ಖರ್ಚು ಇಲ್ಲದೇ ಆಗುವಂಥದ್ದು ಅಲ್ಲವೇ? ನಿಮ್ಮ ದೇಹದ ಒಳಭಾಗದಲ್ಲಿ ಇರುವಂಥ ಔಷಧಿಯನ್ನು ರೆಡಿ ಮಾಡೋದಕ್ಕೆ ಟೈಮ್ ತಗೊಳ್ಳುತ್ತೆ. ಯಾರೋ ಮಾಡಿದಂಥ ಔಷಧಿಗೆ ಎಷ್ಟು ಸಮಯ ತಗೊಂಡಿದೆ ಅಂತ ನಮಗೆ ಗೊತ್ತಿಲ್ಲ. ಆದರೆ ಇಲ್ಲಿ ಯಾರು ಸಹಾಯ ಇಲ್ಲದೆ ನಿಮ್ಮಷ್ಟಕ್ಕೆ ನೀವೇ ಆರೋಗ್ಯವಂತರಾಗಬಹುದು. ಅದಕ್ಕೆ ಹೇಳಿರುವಂಥದ್ದು ಆತರಗಾರನಿಗೆ ಬುದ್ಧಿಮಟ್ಟ ಕಮ್ಮಿ ಎನ್ನುವಂಥದ್ದು. ಇಲ್ಲಿ ಯಾವುದೇ ಕಾರಣಕ್ಕೂ ಆತರ ಪಡಬಾರದು. ಸಹಜವಾಗಿ ನಿರಂತರ ಅಭ್ಯಾಸ. ನಮಗೆ ಒಂದು ಬೇಕಂದಾಗ ನಾವು ಇನ್ನೊಂದು ಕೊಡಬೇಕಲ್ವೇ? ಯಾವ ರೀತಿ ನಿಮ್ಮ ಶ್ರಮದ ಮುಖೇನ, ನಿಮ್ಮ ಸಮಯದ ಮುಖೇನ ಯಾವ ರೀತಿ ಬೇಕಾದರೂ ಕೊಡಿ.
ನಿಮಗೆ ಅದು ವಾಸಿ ಆಗಬೇಕು ಅಂದಾಗ ನೀವು ಸಮಯನ ಕೊಡಲೇಬೇಕಾಗುತ್ತೆ. ಯಾವುದಕ್ಕೆ ನಿಮಗೇನು ಬೇಕು ಅಂಥದ್ರ ಮೇಲೆ ನೀವು ಸಮಯವನ್ನು ಕೊಡಬೇಕಾಗುತ್ತೆ. ಮತ್ತು ಇನ್ನೊಂದು ವಿಚಾರ, ಹುಟ್ಟು ಕಿವುಡರಾದಂಥವರಿಗೆ ಈ ಮುದ್ರೆ ಸಹಾಯ ನೀಡುವುದಿಲ್ಲ. ಯಾರಿಗೆ ಸಹಾಯ ನೀಡುತ್ತೆ ಅಂತಂದರೆ, ಆಕ್ಸಿಡೆಂಟ್ ಅಂತ ನಾವು ಏನು ಹೇಳ್ತೀವಿ, ಯಾರನ್ನ ಹೊಡೆದಾಗ ಆಗಿರಬಹುದು, ಮೂರ್ಛೆ ಬಿದ್ದಾಗ ಕಿವಿಗೆ ಏಟು ಬಿದ್ದಾಗ ಆಗಿರಬಹುದು. ಅಂತಹ ಸಂದರ್ಭಗಳಲ್ಲಿ ನಮಗೆ ಒಳಭಾಗಕ್ಕೆ ಸ್ವಲ್ಪ ರೀತಿಯಾದ ಹಾನಿ ಆಗಿರುತ್ತೆ. ಅಂಥ ಹಾನಿಯನ್ನು ಇದು ಸುಲಭವಾದ ರೀತಿಯಲ್ಲಿ ನಿವಾರಣೆ ಮಾಡಿಕೊಡುತ್ತೆ. ಇದರ ಜೊತೆಯಲ್ಲಿ ಅಕ್ಯುಪ್ರೆಷರ್ ಪಾಯಿಂಟ್ ಕೂಡ, ಮುದ್ರೆಯ ಜೊತೆಯಲ್ಲಿ ಅಕ್ಯುಪ್ರೆಷರ್ ಪಾಯಿಂಟ್ ಬರುತ್ತೆ ನಿಮಗೆ ಕೈಯಲ್ಲಿ. ಈ ಭಾಗವೇ ಸರ್ಕಲ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಆ ಭಾಗವನ್ನು ನೀವು ಪೆನ್ಸಿಲ್ ಮುಖೇನ, ಇಲ್ಲದೇ ಇದ್ದರೆ ಈ ಹೆಬ್ಬೆಟ್ಟಿನ ಸಹಾಯದಿಂದ ಈ ರೀತಿ ಒತ್ತುವಂಥದ್ದು. ಸ್ವಲ್ಪ ಹೆಚ್ಚು ಕಮ್ಮಿ ಒತ್ತಿ ತೊಂದರೆ ಏನೂ ಆಗೋದಿಲ್ಲ. ಈ ರೀತಿ ನಿಮಗೆ ಯಾವ ಕಿವಿ ತೊಂದರೆ ಇದೆ, ಎಡಭಾಗದ ಕಿವಿ ತೊಂದರೆ ಇದ್ದರೆ ಬಲಗೈಯನ್ನು ಒತ್ತಬೇಕು, ಬಲಭಾಗದ ಕಿವಿ ತೊಂದರೆ ಇದ್ದರೆ ಎಡಗೈಯನ್ನು ನೀವು ಈ ರೀತಿ ಒತ್ತಬೇಕು. ಇದು ಒತ್ತಿದ ನಂತರ ಕೊನೆಯಲ್ಲಿ ಈ ಮಧ್ಯಭಾಗಕ್ಕೆ ಒತ್ತಬೇಕು. ಇದು ಬಹಳ ಮುಖ್ಯವಾದಂಥದ್ದು. ಇಲ್ಲಿ ಎಷ್ಟು ಮುಖ್ಯ ಒತ್ತೀರಿ ಅದೇ ರೀತಿ ಇಲ್ಲಿ ಕೂಡ ಒತ್ತಬೇಕು, ಎರಡೂ ಕೈಯಲ್ಲಿ ಕೂಡ ಅದೇ ರೀತಿ. ಆಗಲೇ ನಾನು ಹೇಳಿದೆ, ಎಡಭಾಗದ ಕಿವಿ ತೊಂದರೆ ಇದ್ದಾಗ ಬಲಭಾಗದ ಕೈಯನ್ನು ಒತ್ತಬೇಕು, ಬಲಭಾಗದ ಕಿವಿ ತೊಂದರೆ ಇದ್ದಾಗ ಎಡಗೈಯನ್ನು ಒತ್ತಬೇಕು ಅಂತ ಹೇಳಿದೆ. ಯಾಕಂದರೆ ಈ ರೀತಿ ಕ್ರಾಸ್ ಮೂಮೆಂಟಲ್ಲಿ ಇರುವಂಥದ್ದು. ಇಷ್ಟು ಕೂಡ ನೀವು ಮಾಡಿದಂತಹ ಪಕ್ಷದಲ್ಲಿ ಕಿವಿಗಳ ರಕ್ಷಣೆ ನೀವು ಮಾಡ್ಕೋಬಹುದು. ಅದರ ಜೊತೆಯಲ್ಲಿ ಇನ್ನೊಂದು ಕೂಡ ನೀವು ಮಾಡ್ಕೋಬೋದು ಸಾಧ್ಯ ಆದರೆ. karna purana ಅಂತ ಕೇಳಿರಬಹುದು. ಇದು ಪಂಚಕರ್ಮ ಚಿಕಿತ್ಸೆಯಲ್ಲಿ ಮಾಡುವಂಥದ್ದು ಚಿಕಿತ್ಸೆ. ಅದನ್ನು ಹೇಗೆ ಮಾಡ್ಕೋಬೇಕು ಅಂತಂದರೆ, ಸ್ವಲ್ಪ ಬಿಸಿ ಮಾಡಿರುವಂಥ ಕೊಬ್ಬರಿ ಎಣ್ಣೆಯನ್ನು ಎರಡು ಹನಿ ಈ ಯಾವ ಕಿವಿ ನಿಮಗೆ ತೊಂದರೆ ಇದೆ ಆ ಕಿವಿಗೆ ನೀವು ಹಾಕುವಂಥದ್ದು. ಇದನ್ನು ಕಿವಿ ತೊಂದರೆ ಇದ್ದರೂ ಮಾಡಬೇಕು ಅಂತ ಏನಿಲ್ಲ, ತೊಂದರೆ ಇಲ್ಲದೇ ಇದ್ದರೂ ಕೂಡ ಮಾಡಿ, ತೊಂದರೆ ಏನಿಲ್ಲ. ಈ karna purana ಎಲ್ಲರೂ ಕೂಡ ಮಾಡಬೇಕು. ಈ ಮೂರನ್ನು ನೀವು ಮಾಡಿ ನಿಮ್ಮ ಕಿವಿಯ ಸಮಸ್ಯೆಯನ್ನು ನೀವೇ ಬಗೆಹರಿಸಿ. ಮುಂದಿನ ಹೊಸ ವಿಷಯದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ಸುಖವಾಗಿರಿ. ಇಂತಹ ಮುದ್ರೆಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿ ಸುಖವಾಗಿರಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.